ನಮಸ್ಕಾರ ವೀಕ್ಷಕರೇ. ಭಾಳ ಜನ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂಥೇಳಿ ಭಾಳ ಹೋರಾಟವನ್ನು ನಡೀತಾ ಇದೆ. ನಾವು ಯಾರೂ ಕೂಡ ಸೌಜನ್ಯಳ ವಿರುದ್ಧ ಇಲ್ಲ, ಧರ್ಮಸ್ಥಳದವರು ಇಲ್ಲ, ಅಥವಾ ಧರ್ಮಸ್ಥಳ ನಂಬಿದಂಥ ಭಕ್ತರು ಇಲ್ಲ, ಯಾರಿಲ್ಲ. ಯಾರಿದ್ದಾರೆ ಸೌಜನ್ಯನ ವಿರುದ್ಧ? ಪಾಪ ಹೆಣ್ಮಗುವಿಗೆ ನ್ಯಾಯ ಸಿಗಬೇಕನ್ನುವಂಥದ್ದೇ ಎಲ್ಲರ ಒಂದು ಒಕ್ಕೊರಲಿಂದ ಆಸೆ. ಅಂಥ ಹೆಣ್ಮಗು ಒಂದಲ್ಲ, ನಮ್ಮ ದೇಶದಲ್ಲಿ ಲಕ್ಷಾಂತರ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ. ಕಾಮುಕರ ಅಟ್ಟಹಾಸಕ್ಕೆ ಬಲಿಯಾದಂಥವ್ರು ಏನು ಒಂದೆರಡು ಹೆಣ್ಮಕ್ಳಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲಿ ನೀವು ನೋಡಬೇಕು, ನಂತರ ಜಮ್ಮು ಕಾಶ್ಮೀರದಲ್ಲಿ ನೋಡ್ಬೇಕು. ಅಯ್ಯೋ ಒಂದೆರಡು ನಮ್ಮ ಹೆಣ್ಣು ಮಕ್ಕಳ ಬರ್ಬರ ಹತ್ಯೆ. ಇಲ್ಲಿರುವಂಥ ಪ್ರಶ್ನೆ, ಧರ್ಮಸ್ಥಳದ ಈ ಒಂದು ಸೌಜನ್ಯ ಪ್ರಕರಣದಲ್ಲಿ ಕೇವಲ 3 ಗಂಟೆ ತನಿಖೆ ಆಗಬೇಕು. ಆ ಮಗು ಬಸ್ಸಿಂದ ಇಳೀತದೆ, ಮನೆ ಕಡೆ ಹೊರಡ್ತದೆ. ಇವರೇ ಎಲ್ಲರೂ ಹೇಳುವ ಹಾಗೆ ಒಬ್ಬ ವಾಚ್ಮ್ಯಾನ್ ನೋಡಿರ್ತಾನೆ, ಮತ್ತು ಅವಳ ಮಾವ ಯಾರೋ ಮಾತಾಡಿಸಿದ್ದಾರೆ. ಅದರ ನಂತರ ಆದಂಥ ಬೆಳವಣಿಗೆಗಳ ಬಗ್ಗೆ ಭಾಳ ಚರ್ಚೆ ಆಗಬೇಕಾದ್ದು ಅಲ್ಲಿ. ಅಲ್ಲಿ ಏನಾಗಿದೆ ಅದು ವಿಚಾರ ಇರ್ತಕ್ಕಂಥದ್ದು. ಅಲ್ಲಿ ವೀರೇಂದ್ರ ಹೆಗ್ಡೆಯರ ಕುಟುಂಬದವರು ಓಡಿ ಬಂದ್ರ, ಅಥವಾ ಇವ್ರು ಹೇಳ್ದಂಗೆ ಕೆಲವ್ರು ಹೇಳ್ತಾ ಇದ್ದಾರಲ್ಲ ನೋಡಿ, ಅವನು ಸಂತೋಷ್ ರಾವ್ ಓಡಿ ಬಂದ, ಅಥವಾ ಇನ್ಯಾರು ಓಡಿ ಬಂದ್ರ ಅಲ್ಲಿ, ಇದು ನಡಿಬೇಕಾದಂಥದ್ದು ವಿಚಾರ. ಆದರೆ ವಿಚಾರ ವಿಷಯಾಂತರ ಆಗಬಾರ್ದು. ಯಾವುದೇ ವಿಷಯಾಂತರ ಆಗಿ ವಿಷ ಆಗಬಾರ್ದು. ಅದು ಈಗ ಆಗ ಆಗ್ತಾ ಇದೆ. ಇದೀಗ ವಿಷಯಾಂತರ ಆಗಿ ವಿಷ ಆಗೋದ್ರಿಂದ ಸಮಾಜಕ್ಕೆ ಅದರಿಂದ ಸುಮ್ಮನೆ ಸುಮ್ಮನೆ ಹಾನಿ. ಇದು ಏನು ಮಾತಾಡಿ ನೋಡಿ, ಈ ವಿಷಯದಲ್ಲಿ ನನಗನ್ಸ್ದಂಗೆ ಕರಾವಳಿ ಭಾಗದಲ್ಲಿ ಅದೆಷ್ಟೋ ಸ್ನೇಹಿತರೆಲ್ಲ ಹೊಡ್ಕೊಂಡು ಬಡ್ಕೊಂಡು ಗಲಾಟೆ ಮಾಡ್ಕೊಂಡಿದ್ದಾರೆ. ವಿಷಯ ಸತ್ಯ, ನಮ್ಮನೆ ಹೆಣ್ಣುಮಗು ಆದರೂ ಕೂಡ ನಾವು ಆ ಥರ ಯಾವ ಹೆಣ್ಣುಮಗುವಿಗೆ ಆಗಬಾರ್ದು. ನಾನನ್ನು ಅದನ್ನು ಹಾಸ್ಯ ಮಾಡ್ತಾ ಇಲ್ಲ, ಯಾವ ಹೆಣ್ಮಗುವಿಗೂ ಆಗಬಾರ್ದು. ಹಾಗಂತೇಳಿ ಕೋರ್ಟು ಸಂತೋಷ್ ರಾವ್ ಭಟ್ ಮಾಡುವಾಗ ಸೌಜನ್ಯ ಕುಟುಂಬದವರು ಅದರ ಪರವಾಗಿ ನಿಲ್ಬಾರ್ದು. ಸಂತೋಷ್ ರಾವ್ ಒಬ್ಬ ಎಕ್ಸ್ಪ್ರೆಸ್ ಅವ, ಸಂತೋಷ್ ರಾವ್ನ ಪರವಾಗಿ ನಿಲ್ಲಕ್ಕೆ ಏನು ಅಧಿಕಾರ ಇದೆ ಅವರಿಗೆ? ಒಬ್ಬ ರೇಪಿಸ್ಟ್ ಆ್ಯಂಡ್ ಮರ್ಡರ್ ಅಂತೇಳಿ ಹೇಳಿ ಯಾರೇ ಅಂತೇಳಿ ನಮ್ಗೆ ಗೊತ್ತಿರ್ತದೆ. ಅವ್ನು ಮಾಡುವಾಗ ನಮಗೇನು ಹರಿಕತೆ ಹೇಳಿರ್ತಾನ?
ಹಾಗೆ ಅದಕ್ಕೆ ಆ ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ಏನೇ ಇರಲಿ, ಅದು ತನಿಖೆಯಲ್ಲಿ ವಿಪರೀತವಾಗಿ ಚರ್ಚೆ ಆಗ್ತಕ್ಕಂಥ ವಿಚಾರ. ಅದನ್ನು ನಾವು ಭಾಳ ಕೇವಲವಾಗಿ ಏನೋ ಅದರ ಬಗ್ಗೆ ಅನುಕಂಪ ಹುಟ್ಟಿದವರಾಗೆ ಮಾತಾಡೋದು, ಅಥವಾ ಮಾತೆತ್ತಿದ್ರೆ ನಿಮ್ಮಲ್ಲಿ ಹೆಣ್ಮಕ್ಳಿಲ್ವ, ನಿಮ್ಮಲ್ಲಿ ಅಕ್ಕಂಗಿಲ್ವ, ಆ ಥರ ಮಾತಾಡುವಂಥದ್ದು ಇದಲ್ಲ. ಸತ್ಯ ಸರಿಯಲ್ಲ. ಈ ಸತ್ಯ ವಿಚಾರ ಬರಬೇಕಂತೇಳಿ ಎಲ್ಲರಿಗೂ ಇದೆ. ಒಂದೊಮ್ಮೆ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವ್ರ ಕುಟುಂಬ ಆದ್ರಂತೂ ಅದಕ್ಕೆ ಸಾಕ್ಷಿ ಸಿಕ್ಕಿದರೆ ಕರೆಕ್ಟಾಗಿ ಕೊಟ್ಟರಂತೂ ದೊಡ್ಡ ಮಟ್ಟದ ಒಂದು ವಿಚಾರ ಬೇರೆ ಇಲ್ಲ, ಸಾಕ್ಷಿನೇ ಇಲ್ಲ, ಏನೂ ಇಲ್ಲ. ಸುಖ ಸುಮ್ಮನೆ ಈ ಚರ್ಚೆಗಳನ್ನು ನಡೆಯುವಂಥದ್ದು. ನಮಗೆ ಈಗ ನ್ಯಾಯಾಲಯಕ್ಕಂತಲ್ಲ, ನಾವೇ ಈಗ ಏನಾದರೂ ಬೇಕಾದರೂ ನಾವು ಸಾಕ್ಷಿ ಕೇಳ್ತೀವಿ. ಯಾರು ಸಾಕ್ಷಿ ಇಲ್ಲದೆ ಯಾರು ಮಾತಾಡೋಕ್ಕಾಗತ್ತೆ? ಹಾಗೆ ನ್ಯಾಯ ಬೇಕು. ಆದರೆ ಸುಮ್ಮನೆ ಯಾರ ಮೇಲೆ ಅಪವಾದ ಮಾಡೋದು ಸರಿಯಲ್ಲ. ಅದು ಯಾರೇ ಇರಲಿ, ಅವ್ರ ಮೇಲೆ ಅಪವಾದ ಮಾಡಬಾರ್ದು. ನಾನು ಹೇಳುವಂಥದ್ದು ವ್ಯಕ್ತಿತ್ವದಲ್ಲಿ ಸ್ವಲ್ಪ ನಾನು ಹೇಳ್ತೇನೆ, ವೀರೇಂದ್ರ ಹೆಗ್ಗಡೆ ಅವರನ್ನು ನೋಡೋಕೆ ಹೋದಾಗ ಅಲ್ಲಿ ನೋಡೋಕೆ ಹೋಗುವಂಥ ಒಂದು ಪ್ಲ್ಯಾನ್ಸ್ ಇದೆ. ಅಲ್ಲಿ ತುಂಬ ಬಡವರಿಗೆ ನೋವು ಆಗ್ತದೆ. ನಾನು ನೋಡಿದ್ದೀನಿ, ತುಂಬ ಬಡವರಿಗೆ ಅಲ್ಲಿ ಒಂದು ರೀತಿ ಅವಮಾನ ಆಗ್ತದೆ. ಅಲ್ಲಿ ಆ ಚೇಂಬರ್ಸ್ ಸ್ವಲ್ಪ ಅವರು ಸರಿ ಮಾಡ್ಕೊಳ್ಬೇಕು. ನಾನೇ ಸ್ವತಃ ಹೋಗಿ ಅನುಭವ ಪಟ್ಟಿದ್ದೇನೆ. ಅದನ್ನು ಸರಿ ಮಾಡ್ಕೊಳ್ಬೇಕು. ಹಾಗಂತೇಳಿ ಇಡೀ ನಮ್ಮ ಸಂಪ್ರದಾಯ, ನಮ್ಮ ಸನಾತನ ಹಿಂದೂಗಳ ಸಂಪ್ರದಾಯಗಳನ್ನು ಮುರಿತಕ್ಕಂಥದ್ದು, ಆ 800 ವರ್ಷ ಇತಿಹಾಸ ಇರ್ತಕ್ಕಂಥದ್ದನ್ನು ಏನು ಮಾಡುವಂಥದ್ದು, ಅವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ವಿಚಾರಗಳಲ್ಲಿ ಮಾತಾಡೋ ಬೇರೆ ಬೇರೆ ಮಾಡಬಾರ್ದು. ಗ್ರಾಮಾಭಿವೃದ್ಧಿ ಅಂತ ತರ್ತೀರಿ, ಅಲ್ಲಿ ಯಾರು ಸಾಲ ತಗೊಳ್ಳಿ ಅಂತ ಯಾರಾದರೂ ಬಡ್ಕೊಂಡಿದ್ದಾರಾ ನಿಮಗೆ? ಸಾಲ ತಗೊಳ್ಳಿ, ಸಾಲ ಇಟ್ಕೊಳ್ಳಿ ಅಂತೇಳಿ ಇಲ್ಲ. ಸಾಲ ತಗೊಳ್ಳೋದು, ಸಾಲ ತೀರಿಸೋದು, ಅವನಿಗೆ ಬೇಕಾದರೆ ಬಡ್ಡಿ, ಅವನಿಗೆ ಇಂಟ್ರೆಸ್ಟ್ ಇದ್ರೆ, ಇದು ಒಂದಕ್ಕೊಂದು ಒಂದಕ್ಕೊಂದು ತಾಳೆ ತಂತಿ ಇಲ್ಲ. ಏನೋ ಒಂದು ವ್ಯವಹಾರ ನಡೀತಾ ಇದೆ ಅನಿಸುತ್ತೆ ಇದನ್ನು ನೋಡುವಾಗ. ಈಗ ನಾನು ಹೇಳ್ತಾ ಇರೋದು ಧರ್ಮಸ್ಥಳದ ಒಂದಲ್ಲ, ನಮ್ಮ ಅದು ಎಷ್ಟೋ ಸಹೋದರಿಯರು ಹೋಗಿದ್ದಾರೆ, ಎಲ್ಲರ ಬಗ್ಗೆನೂ ಧ್ವನಿ ಎತ್ತಿ. ಧರ್ಮಸ್ಥಳನೇ ಒಂದು ಸೌಜನ್ಯನೇ ಒಂದು ವಿಷಯ ಯಾಕೆ?